ಹಾಯ್ ಸ್ನೇಹಿತರೆ, welcome back to Charan spiritual videos. ನಾನಿವತ್ತು ಹೇಳಲು ಹೊರಟಿರುವಂತಹ ಈ ಒಂದು ಮಂತ್ರ ಇಡೀ ಹಿಂದೂ ಧರ್ಮದಲ್ಲಿರುವಂತಹ ಎಲ್ಲ ದೇವರುಗಳ ಆಶೀರ್ವಾದವನ್ನು ಪಡೆದುಕೊಳ್ಳಲು ಯಾವ ಒಂದು ಮಂತ್ರವನ್ನು ಪಠಿಸಬೇಕು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಕ್ಷಣವೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಿಂದೂ ಧರ್ಮದಲ್ಲಿ 33 ಕೋಟಿ ದೇವರು ಮತ್ತು ದೇವತೆಗಳು ಇದ್ದಾರೆ ಎಂಬುದು ಎಲ್ಲ ಪುರಾಣ ಮತ್ತು ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖವಾಗಿದೆ. ಈ ಎಲ್ಲ ದೇವರನ್ನು ಪೂಜಿಸುವುದು, ಎಲ್ಲ ದೇವರ ಮಂತ್ರವನ್ನು ಪಠಿಸುವುದು, ಎಲ್ಲರನ್ನೂ ಆರಾಧಿಸುವುದು ಅಸಾಧ್ಯವೆಂಬುದನ್ನು ಹೇಳಬಹುದು. ಆದರೆ ರಾಮನ ಈ ಒಂದು ಮಂತ್ರವನ್ನು ಪಠಿಸುವುದರ ಮೂಲಕ ನಾವು 33 ಕೋಟಿ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಈ 33 ಕೋಟಿ ದೇವರುಗಳನ್ನು ನಾವು ಪ್ರತಿನಿತ್ಯ ಆರಾಧಿಸುವುದಕ್ಕೂ ಆಗುವುದಿಲ್ಲ. ಅವರ ಪ್ರತಿಯೊಂದು ಮಂತ್ರಗಳನ್ನು ಪಠಿಸುವುದು ಕೂಡ ತುಂಬ ಅಸಾಧ್ಯವಾದ ಮಾತು. ಹಾಗಾಗಿ ಎಲ್ಲ ದೇವರುಗಳನ್ನು ಪ್ರತಿನಿಧಿಸುವಂತಹ ಶ್ರೀರಾಮನ ಒಂದು ಮಂತ್ರವನ್ನು ಹೇಳುವುದರಿಂದ ಹೇಗೆ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ ಸ್ನೇಹಿತರೆ. ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಹಾಗೂ ಪುರಾಣಗಳಲ್ಲಿ ಹಿಂದೂ ಧರ್ಮದಲ್ಲಿ ಮುಕ್ಕೋಟಿ ದೇವರುಗಳು ಅಥವಾ 33 ಕೋಟಿ ದೇವತೆಗಳನ್ನು ಪೂಜಿಸಲಾಗುತ್ತದೆ ಎನ್ನುವ ಉಲ್ಲೇಖವಿದೆ. ಈ ಮುಕ್ಕೋಟಿ ದೇವರುಗಳನ್ನು ವಸು, ರುದ್ರ, ಆದಿತ್ಯ ಮತ್ತು ಇಂದ್ರ ಹೀಗೆ ವಿವಿಧ ವರ್ಗಗಳಾಗಿ ವಿಂಗಡಿಸಲಾಗಿದೆ. ಈ ಮುಕ್ಕೋಟಿ ದೇವರುಗಳಲ್ಲಿ ಪ್ರತಿಯೊಂದು ದೇವರು ಮತ್ತು ದೇವತೆಗಳು ಬ್ರಹ್ಮಾಂಡದ ಪ್ರತಿಯೊಂದು ಕಾರ್ಯನಿರ್ವಹಣೆಯಲ್ಲೂ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಈ 33 ಕೋಟಿ ದೇವರುಗಳನ್ನು ಹೇಗೆ ಪ್ರತಿಯೊಬ್ಬರ ಕೈಯಲ್ಲೂ ಕೂಡ ಇದನ್ನು ಆರಾಧಿಸಲು, ಅವರುಗಳನ್ನು ಪೂಜಿಸಲು ಸಾಧ್ಯವಾಗುವುದಿಲ್ಲ. ಈ ಎಲ್ಲ ಮುಕ್ಕೋಟಿ ದೇವರುಗಳನ್ನು ಪೂಜಿಸುವುದು ತುಂಬಾ ಕಠಿಣ ಹಾಗೂ ಇದು ಅಸಾಧ್ಯದ ಕೆಲಸವೂ ಹೌದು. ಆದರೆ ಶ್ರೀರಾಮನ ಈ ಒಂದು ಮಂತ್ರವನ್ನು ಪಠಿಸುವುದರಿಂದ ಮುಕ್ಕೋಟಿ ದೇವರುಗಳನ್ನು ಪೂಜಿಸಿದ ಫಲ ಪ್ರಾಪ್ತಿಯಾಗುತ್ತದೆ. ಭಗವಾನ್ ರಾಮನಿಗೆ ಸಮರ್ಪಿತವಾದ ಸರಳವಾದ ಈ ಮೂರು ಪದಗಳ ಮಂತ್ರವು ಅವನ ಭಕ್ತರ ಎಲ್ಲ ಅಗತ್ಯಗಳನ್ನು ಪೂರೈಸುತ್ತದೆ. ಮುಕ್ಕೋಟಿ ದೇವರಿಗೂ ಒಂದೇ ಮಂತ್ರವಾದ ಆ rama mantra ಯಾವುದು, ಇದನ್ನು ಹೇಗೆ ಪಠಿಸಬೇಕು ಎಂಬುದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಬನ್ನಿ ಸ್ನೇಹಿತರೆ. ಶ್ರೀರಾಮ ಅಂದಾಕ್ಷಣ ನೆನಪಾಗುವುದು ಏನೆಂದರೆ ಏಕಪತಿವ್ರತಸ್ಥ ಹಾಗೂ ಶ್ರೀರಾಮ ಮರ್ಯಾದಾ ಪುರುಷೋತ್ತಮ ಹೀಗೆಲ್ಲ ಹೆಸರುವಾಸಿಯಾದಂತಹ ಶ್ರೀರಾಮಚಂದ್ರನನ್ನು ಈ ಒಂದು ಮಂತ್ರವನ್ನು, ಈ ಒಂದು ಚಿಕ್ಕದಾಗಿರಬಹುದು ಈ ಮಂತ್ರ, ಆದರೆ ಇದರ ಪರಿಣಾಮ ಅಥವಾ ಪ್ರಯೋಜನ ನಿಮಗೆ ನೀವು ಇದನ್ನು ಆಚರಿಸಿದ ನಂತರ ತಿಳಿಯುತ್ತದೆ. ಆ ಮಂತ್ರ ಯಾವುದು? ರಾಮನ ಮಂತ್ರವನ್ನು ಉಚ್ಚರಿಸಿದರೆ ಇಡೀ 33 ಕೋಟಿ ದೇವರುಗಳ ಆಶೀರ್ವಾದವನ್ನು ಪಡೆಯಬಹುದು ಎನ್ನುವುದು ಆಶ್ಚರ್ಯಕರವಾದಂತಹ ಸಂಗತಿ. ಆದರೆ ಈ ಮಂತ್ರ ಯಾವುದು ಎಂದು ನೋಡುವುದಾದರೆ ಶ್ರೀರಾಮನ ಇದೊಂದು ತುಂಬಾ ಪವರ್ಫುಲ್ ಆಗಿರುವಂತಹ ಮಂತ್ರ. ಆ ಮಂತ್ರ ಯಾವುದೆಂದರೆ ಓಂ ಸರ್ವ ದೇವಾತ್ಮಕಾಯ ನಮಃ. ಮತ್ತೊಮ್ಮೆ ಓಂ ಸರ್ವ ದೇವಾತ್ಮಕಾಯ ನಮಃ ಎಂಬಂತಹ ಈ ಶ್ರೀರಾಮನ ಮಂತ್ರವನ್ನು ಪಠಿಸುವುದರಿಂದ 33 ಕೋಟಿ ದೇವರುಗಳ ಆಶೀರ್ವಾದವನ್ನು ಪಡೆಯಬಹುದು. ಈ ಮಂತ್ರದ ಅಂದರೆ ಈ ಶ್ರೀರಾಮನ ಮಂತ್ರದ ಅರ್ಥವೇನು ಎಂದು ನೋಡುವುದಾದರೆ 33 ಕೋಟಿ ದೇವತೆಗಳ ಹೃದಯದಲ್ಲಿ ನೆಲೆಸಿರುವಂತಹ ಶ್ರೀರಾಮನನ್ನು ನಾನು ಆರಾಧಿಸುತ್ತೇನೆ ಎನ್ನುವ ಅರ್ಥ ಈ ಮಂತ್ರದ್ದಾಗಿರುತ್ತದೆ. ಅಂದರೆ ಇಡೀ ದೇವಾನುದೇವತೆಗಳ ಹೃದಯದಲ್ಲಿ ಶ್ರೀರಾಮನು ನೆಲೆಸಿದ್ದಾನಂತೆ. ಹಾಗಾಗಿ ಈ ಶ್ರೀರಾಮನ ಒಂದು ಮಂತ್ರವನ್ನು ಪಠಿಸಿದರೆ ಇಡೀ ದೇವಾನುದೇವತೆಗಳ ಆಶೀರ್ವಾದವನ್ನು ದೊರಕಿಸಿಕೊಳ್ಳಬಹುದು ಎನ್ನುವುದು ಈ ಮಂತ್ರದ ಅರ್ಥವಾಗಿದೆ. ಶ್ರೀರಾಮನ ಮಂತ್ರವು ಹೇಗೆ ಸೃಷ್ಟಿಯಾಯಿತು ಎಂಬುದನ್ನು ನೋಡುವುದಾದರೆ ರಾಮನ ಹೆಸರಿನಲ್ಲಿರುವ ಸರ್ವದೇವಾತ್ಮಕಾಯ ಎನ್ನುವ ಶಬ್ದವು ಸಂಖ್ಯಾಶಾಸ್ತ್ರದಲ್ಲಿ 107 ಪ್ರತಿನಿಧಿಸುತ್ತದೆ. ರಾಮನನ್ನು ಸರ್ವದೇವಾತ್ಮಕಾಯ ಎಂದು ಶ್ರೀರಾಮ ಅಷ್ಟೋತ್ತರ ಶತನಾಮಾವಳಿಯಲ್ಲಿ ಅಥವಾ ಶ್ರೀರಾಮನ 108 ಹೆಸರುಗಳಲ್ಲಿ ಒಂದೆಂದು ವಿವರಿಸಲಾಗಿದೆ. ಆದ್ದರಿಂದ ಈ ಮಂತ್ರವು ರಾಮನನ್ನು ಬ್ರಹ್ಮಾಂಡದ ಪ್ರತಿಯೊಂದು ಜೀವಿಗಳಿಗೂ ದೇವರುಗಳಿಗೂ ಸಮಾನವಾದವನು ಎಂಬುದನ್ನು ಹೇಳುತ್ತದೆ. ಏನೆಂದರೆ 108 ನಾಮಗಳಲ್ಲಿ ಸಹಸ್ರ ಶತನಾಮಾವಳಿಗಳಲ್ಲಿ ರಾಮನ ಇನ್ನೊಂದು ಹೆಸರೇನೆಂದರೆ ಸರ್ವದೇವಾತ್ಮಕಾಯ ಎಂಬುದು. ಈ ಸರ್ವದೇವಾತ್ಮಕಾಯ ಎಂಬ ಪದವನ್ನು ಉಚ್ಚರಿಸುವುದರಿಂದ ಶ್ರೀರಾಮನನ್ನು ನೆನೆದು ಈ ಒಂದು ಮಂತ್ರವನ್ನು ಪಠಿಸುವುದರಿಂದ ಪ್ರತಿಯೊಂದು ದೇವಾನುದೇವತೆಗಳ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಶ್ರೀರಾಮನ ಮಂತ್ರವನ್ನು ಪಠಿಸುವುದು ಹೇಗೆ, ಯಾವ ಎಲ್ಲ ನಿಯಮಗಳನ್ನು ಪಾಲಿಸಬೇಕು ಎಂಬುದನ್ನು ನೋಡುವುದಾದರೆ ಮಂತ್ರವನ್ನು ಪಠಿಸಲು ಯಾವುದೇ ವಿಶೇಷ ವಿಧಾನ ಅಥವಾ ತಂತ್ರಗಳಿಲ್ಲ. ನೀವು ಪ್ರತಿದಿನ ಕನಿಷ್ಠ 27 ಬಾರಿ ಅಥವಾ 54 ಬಾರಿ ಅಥವಾ 108 ಬಾರಿ ಅಥವಾ ಕೆಲಸ ಮಾಡುವಾಗ, ನಡೆಯುವಾಗ ಅಥವಾ ಹಗಲು ರಾತ್ರಿ ಯಾವುದೇ ಸಮಯದಲ್ಲಿ ಬಯಸಿದಷ್ಟು ಬಾರಿ ಅಥವಾ ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಬಾರಿ ಈ ಮಂತ್ರವನ್ನು ಜಪಿಸಬಹುದು.
ಈ ಮಂತ್ರಗಳನ್ನು ಜಪಿಸಲು ವಿಶೇಷವಾದಂತಹ ನಿಯಮಗಳೇನೂ ಇಲ್ಲ, ಅದನ್ನು ಪಾಲಿಸುವ ಅಗತ್ಯವೂ ಇಲ್ಲ. ಆದರೆ ಯಾವುದೇ ಆಚರಣೆಗಳನ್ನು ಮಾಡುವಾಗ ಒಂದು ನಿಟ್ಟುಕಟ್ಟಾಗಿರಬೇಕು. ಅಂದರೆ ಪ್ರತಿನಿತ್ಯ ಶುದ್ಧವಾದ ಬಳಿಕ, ನಮ್ಮ ದಿನದ ಕಾರ್ಯ ಕೈಂಕರ್ಯಗಳು ಮುಗಿದ ಬಳಿಕ ಒಂದು ಪೂಜೆಯನ್ನು ಮಾಡಿ ಶ್ರೀರಾಮನ ಮಂತ್ರವನ್ನು ಹೇಳಬಹುದು. ಅಥವಾ ಶ್ರೀರಾಮನಲ್ಲಿ ನಂಬಿಕೆಯನ್ನಿಟ್ಟು ಈ ಮಂತ್ರವನ್ನು ಪಠಿಸಿದರೂ ಕೂಡ ಸಾಕಾಗುತ್ತದೆ. ಕಲ್ಕಿ ಬೀಜ ಮಂತ್ರ. ವಿಷ್ಣುವಿನ ಈ ಮಂತ್ರವು ಅವನ ಕಲ್ಕಿ ಅವತಾರದೊಂದಿಗೆ ಸಂಬಂಧವನ್ನು ಹೊಂದಿರುವಂತಹ ಮಂತ್ರವಾಗಿದೆ. ಈ ಕಲ್ಕಿ ಮಂತ್ರವು ಕೂಡ ಶ್ರೀರಾಮನ ಅಷ್ಟೋತ್ತರ ಶತನಾಮಾವಳಿಯಲ್ಲಿ ರಾಮನ 108 ಹೆಸರುಗಳಿಂದ ಸೃಷ್ಟಿಯಾದಂತಹ ಮಂತ್ರವಾಗಿದೆ. ವಿಷ್ಣುವಿಗೆ ಸಮರ್ಪಿತವಾದ ಈ ಮಂತ್ರವು 53 ಸಂಖ್ಯೆಯನ್ನು ಹೊಂದಿದ್ದು, ಇದು ಕಲ್ಕಿ ಹೆಸರನ್ನು ಆರಾಧಿಸಿದರೆ ಹೇಗೆ ನಿಮಗೆ ಎಲ್ಲ ದೇವರುಗಳ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು ಎಂಬುದನ್ನು ನೋಡುವುದಾದರೆ, ಕಲ್ಕಿಯ ಬೀಜ ಮಂತ್ರ ಯಾವುದು ಎಂದು ನೋಡುವುದಾದರೆ ಓಂ ಕಲ್ಕಿನೇ ನಮಃ. ಮತ್ತೊಮ್ಮೆ ಓಂ ಕಲ್ಕಿನೇ ನಮಃ. ಕಲ್ಕಿ ಮಂತ್ರವನ್ನು ಕೂಡ ಮೇಲೆ ಹೇಳಿದಂತೆ ಶ್ರೀರಾಮನ ಒಂದು ಮಂತ್ರವನ್ನು ಪಠಿಸುವುದರಂತೆಯೇ ಯಾವುದೇ ರೀತಿಯ ನಿಯಮಗಳಿಲ್ಲದೆ ಅಥವಾ ಯಾವುದೇ ರೀತಿಯ ಆಚರಣೆಗಳಿಲ್ಲದೆ ನಿಮಗೆ ಯಾವಾಗ ಸಾಧ್ಯವಾಗುತ್ತದೆಯೋ ಆಗ ಈ ಮಂತ್ರವನ್ನು ಕೂಡ ಪಠಿಸಬಹುದು. ಈ ಮಂತ್ರವನ್ನು ಕೂಡ ಪಠಿಸುವುದರಿಂದ ನಿಮಗೆ ಮುಕ್ಕೋಟಿ ದೇವರ ಆಶೀರ್ವಾದವನ್ನು ಪಡೆದುಕೊಂಡಷ್ಟೇ ಫಲ ಪಡೆದುಕೊಳ್ಳುತ್ತೀರಿ. ಹಾಗಾಗಿ ಈ ರಾಮನ ಮಂತ್ರ ಅಥವಾ ಕಲ್ಕಿಯ ಈ ಒಂದು ಬೀಜ ಮಂತ್ರ, ಈ ಎರಡೂ ಮಂತ್ರಗಳಲ್ಲಿ ಯಾವುದನ್ನಾದರೂ ಪಠಿಸಬಹುದು. ಈ ಎರಡೂ ಮಂತ್ರಗಳಿಗೂ ಕೂಡ ಅಷ್ಟೇ ಶಕ್ತಿ ಇದೆ. ಇದು ಚಿಕ್ಕದಾಗಿರಬಹುದು, ಆದರೆ ಇದರ ಪ್ರಯೋಜನ ಅಥವಾ ಪರಿಣಾಮ ತುಂಬಾ ದೊಡ್ಡದಾಗಿರುತ್ತದೆ. ಇಷ್ಟು ಚಿಕ್ಕ ಮಂತ್ರದಿಂದ ಅಷ್ಟೊಂದು ದೇವತೆಗಳ ಆಶೀರ್ವಾದವನ್ನು ಪಡೆಯಲು ಸಾಧ್ಯವೇ ಎಂಬ ಯಾವುದೇ ರೀತಿಯ ಅನುಮಾನವನ್ನು ಇಟ್ಟುಕೊಳ್ಳದೆ ಈ ಎರಡು ಮಂತ್ರಗಳನ್ನು ಪಠಿಸಿ ನೋಡಿ. ಅದನ್ನು ಪಠಿಸಿದ ಕೆಲವೇ ದಿನಗಳಲ್ಲಿ ನೀವು ಇದರ ಒಂದು ಪ್ರಯೋಜನವನ್ನು ತಿಳಿದುಕೊಳ್ಳುತ್ತೀರಾ. ನೋಡಿದ್ರಲ್ಲ ಸ್ನೇಹಿತರೆ, ಈ ಎರಡು ಮಂತ್ರಗಳನ್ನು ಪಠಿಸುವುದರಿಂದ ಯಾವೆಲ್ಲ ಪ್ರಯೋಜನಗಳು ಆಗುತ್ತವೆ ಎಂಬುದನ್ನು. ಈ ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಜಯ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಧನ್ಯವಾದ.